ಮೈಸೂರು ಸ್ಯಾಂಡಲ್‌ಸೋಪ್ ರಾಯಭಾರಿ ತಮನ್ನಾ ಆಯ್ಕೆಯ ಕಿಚ್ಚಿಗೆ ಇನ್ನು ಕೈಗಾರಿಕಾ ಸಚಿವ MB Patil ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬರೀ ಕರ್ನಾಟಕ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಪ್ರಮೋಟ್ ಮಾಡಬೇಕು. ಕನ್ನಡ ಕಲಾವಿದರ ಅಸ್ಮಿತೆ ಧಕ್ಕೆ ತರುವಂತಹ ಕೆಲಸ ಯಾವತ್ತೂ ಕೂಡ ಮಾಡೋದಿಲ್ಲ. 5,000 ಕೋಟಿಗೆ ಉತ್ಪನ್ನಗಳನ್ನು ನಾವು ತೆಗೆದುಕೊಂಡು ದೀರ್ಘಕಾಲದ ಅವಧಿಗೆ ತಮನ್ನಾ ಅವರನ್ನ ರಾಯಭಾರಿ ಮಾಡಲಾಗಿದೆ. ತಮನ್ನಾ ರಾಯಭಾರಿ ಮಾಡಿದಂತಹ ವಿಚಾರಕ್ಕೆ ಸಚಿವರು ಸ್ಪಷ್ಟೀಕರಣ ನೀಡಿದ್ದಾರೆ.
ಈಗ ತಮನ್ನಾ ಭಾಟಿಯಾ ಈಗೇನೋ ನಾವು ಇದು ಮಾಡಿದ್ವಿ, ಒಂದು ಭಾಗ ಇದೆ ಅಷ್ಟೇ. This is just one part. ನಾನು ಹೇಳಿದಾಗ ಕಲಾಲೋಕ, ಇಂಟರ್ನ್ಯಾಷನಲ್ ಪ್ಯಾಕಿಂಗ್, ಮೊನ್ನೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಾಗ ನಾವೆಲ್ಲ ಇಂಟರ್ನ್ಯಾಷನಲ್ ಪ್ಯಾಕಿಂಗ್ ಇದ್ದದನ್ನ ಕರ್ನಾಟಕದ ಪ್ರಾಡಕ್ಟ್ಸ್ ಎಲ್ಲ ಕಡೆ ಕೊಟ್ಟಿದ್ದೀವಿ. ಆ ಇಂಟರ್ನ್ಯಾಷನಲ್ ಪ್ಯಾಕೇಜ್ ಕೂಡ ನಾಳೆ ಒಂದ್ಸಲ ನೀವು ಎಲ್ಲ ತೋರಿಸಿ. ಸೊ ಹೀಗಾಗಿ ಇದರಲ್ಲಿ ಯಾರೂ ತಪ್ಪು ತಿಳ್ಕೊಳ್ಳುವಂಥದ್ದು ಆಗಬಾರ್ದು. ಇದು ಬಿಸ್ನೆಸ್, ಇದು ಬಿಸ್ನೆಸ್ನಲ್ಲಿ ನಾವು ಗ್ರೋತ್ ಆಗಬೇಕಾಗಿದೆ. ಪ್ಯಾನ್ ಇಂಡಿಯಾ ಅಪೀಲ್ ಅಷ್ಟೇ, ಇಂಟರ್ನ್ಯಾಷನಲ್ ಮಟ್ಟಕ್ಕೂ ನಾವು ಹೋಗ್ಬೇಕಾಗಿದೆ ದಿವಸ. ಅದನ್ನು ಒಯ್ಯುವಂಥ ಒಂದು ತಯಾರಿಯನ್ನ, ಒಂದು ಪ್ರೊಲಾಂಗ್ ಸ್ಟ್ರಾಟಜಿ ಇದೆ ನಮ್ದು. ಆ ಸ್ಟ್ರಾಟಜಿನ ಒಂದು ಭಾಗ ಅಷ್ಟೇ, ಒಂದು ಸಣ್ಣ ಭಾಗ ಇದು. ಹೀಗಾಗಿ ಇದನ್ನ ತಿಳಿದೋ ತಿಳಿಯೋದೋ ಇವತ್ತು ಇದನ್ನ ಕಾಂಟ್ರವರ್ಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಕನ್ನಡದ ಬಗ್ಗೆ, ಕನ್ನಡದ ಅಸ್ಮಿತೆ ಬಗ್ಗೆ ಹೆಮ್ಮೆ ಇರುವಂಥವ್ರು ನಾವು. ಕನ್ನಡದ ಪ್ರಾಡಕ್ಟ್ ನಾಳೆ ನಾವು ಬರೇ ಮೈಸೂರು ಸ್ಯಾಂಡಲ್ ಬರೀ ಕರ್ನಾಟಕದ ಅಷ್ಟೇ ಇರಲಿ, ಕರ್ನಾಟಕ ಜನ ಅಷ್ಟೇ ಉಪಯೋಗಿಸಂದ್ರೆ ನಮ್ದು ಎಷ್ಟು ಬರ್ತದೆ ಅದ್ರಾಗ? 18% ಎಷ್ಟಾಗುತ್ತೆ? 150 ಕೋಟಿ ರೂಪಾಯಿ, 320 ಕೋಟಿ ರೂಪಾಯಿ ಬೆಳಿಬೇಕಾ ಬೇಡ? ಬೇರೆ ರಾಜ್ಯದವರು ಬೇರೆ ದೇಶದಲ್ಲಿ ಹೋಗ್ಬೇಕು, ಅದು ಗಲ್ಫ್ಗೆ ಹೋಗ್ಬೇಕು, ಯುರೋಪಿಯನ್ಗೆ ಹೋಗ್ಬೇಕು, ಯುರೋಪಿಯನ್ ರಾಷ್ಟ್ರಕ್ಕೆ ಹೋಗ್ತಾರೆ ಅಂತೇಳಿ ನಾವು ಜಾಸ್ಮಿನ್ ಸೋಪನ್ನು ಕೂಡ ಅಂತಾರಾಷ್ಟ್ರೀಯ ಜಾಸ್ಮಿನ್ ಸೋಪನ್ನು ಮಾಡಿಸಿದ್ದೀವಿ. ಈಗ ಪರ್ಫ್ಯೂಮ್ಸ್ ಮಾಡ್ತಾ ಇದೀವಿ. ಈಗ ಟ್ರಯಲ್ ಆಗಿ ನಾನೇ ಕನೌಜಿಗೆ ಕಳಿಸಿದ್ದೆ. ನಾನು ಕನೌಜುದು ಪರ್ಫ್ಯೂಮ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅದು. ಅಲ್ಲೆಲ್ಲ ಹಳೇ 10,000 ವರ್ಷದ ಹಿಂದಿನ ಒಂದು ಇದರಿಂದ ಒಂದು ಹೊಸ ಪರ್ಫ್ಯೂಮ್ಸ್ ಎಲ್ಲ ಈಗ ತಯಾರು ಮಾಡ್ತಾರೆ. ಆ ಪರ್ಫ್ಯೂಮ್ಸ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಹೀಗೆ ಡೈವರ್ಸಿಫೈ ಮಾಡಿದ್ವಿ, 23 ಪ್ರೊಡಕ್ಷನ್ ಮಾಡಿದ್ವಿ. ಹೀಗೆ ನಾವು ಇದನ್ನ KST ಅನ್ನ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳ್ತೇನೆ, ಕರ್ನಾಟಕದ ಸಿನಿಮಾ ತಾರೆಯರು ಏನಿದ್ದಾರೆ, ಕಲಾವಿದರ ಬಗ್ಗೆ ನಮ್ದು ಅಪಾರವಾದ ಗೌರವ ಇದೆ. ಕನ್ನಡದ ಅಸ್ಮಿತೆ, ಬದ್ಧತೆ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿಗೆ ಬದ್ಧತೆ ನನಗಿದೆ. ಹೀಗಾಗಿ ಇದರಲ್ಲಿ ಯಾವುದೂ ತಪ್ಪು ತಿಳ್ಕೊಳ್ಳುವಂಥದ್ದು ಪ್ರಶ್ನೆ ಇಲ್ಲ, ಇದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದಲ್ಲ. ಇದು ಎಲ್ಲವನ್ನ ವಿಚಾರ ಮಾಡಿ ಒಂದು ಕಮಿಟಿ ಇದು ಮಾಡಿ, ಇದನ್ನ ನಾವು 4G exemption ಹಾಕಿದ್ರೆ ಟೆಂಡರ್ ಹಾಕಿದ್ರೆ ಯಾರು ಬರೋದಿಲ್ಲ. This is not work, tender work ಅಲ್ಲ ಇದು. ಎಲ್ಲವನ್ನು ಅನಾಲಿಸಿಸ್ ಮಾಡಿ ಇವತ್ತು ದಿವಸ ಅವರು ಎಲ್ಲ ಫಾಲೋವರ್ಸ್ ಇದ್ದಾರೆ, ಎಲ್ಲಿ ಟೈಪ್ ಮಾಡ್ಕೊಂಡಿದ್ದಾರೆ, ಏನು ಅದನ್ನೆಲ್ಲವನ್ನು ತಿಳ್ಕೊಂಡು ಮಾಡುವಂಥ ಕೆಲಸ ಇದೆ. ಹೀಗಾಗಿ ಎಲ್ಲರೂ ಇದನ್ನು ಅರ್ಥೈಸ್ಕೊಳ್ಬೇಕು. ಅರ್ಥೈಸ್ಕೊಂಡು ಇದನ್ನ ಈಗ ನಾವೇನು ಟಾರ್ಗೆಟ್ ಇಟ್ಟಿದ್ದೀವಿ, 5,000 ಕೋಟಿ ರೂಪಾಯಿಗೆ ಇದನ್ನ ಒಯ್ಬೇಕು, ಆ ದಿಶೆಯಲ್ಲಿ ನಾವಿದ್ದೀವಿ. ಇದಷ್ಟೇ ಅಲ್ಲ, MSI ಕೂಡ ಈಗ ಬರ್ತಾ ಇದೆ. ಚಿಟ್ ಫಂಡ್ ಅನ್ನ ಈಗ 200 ಕೋಟಿ ರೂಪಾಯಿ ಇತ್ತು. ಕೇರಳದಲ್ಲಿ ಸುಮಾರು 80,000 ಕೋಟಿ ರೂಪಾಯಿ ವಿವಿಧ ಫೈನಾನ್ಷಿಯಲ್ ಬರ್ತದೆ. ನಾವು 10,000 ಕೋಟಿಗೆ ನಮ್ಮ ಚಿಟ್ ಫಂಡ್ ಒಯ್ಬೇಕಂತ ಈಗ ನಾಳೆ ಲಾಂಚ್ ಮಾಡ್ತಾ ಇದೀವಿ ನೆಕ್ಸ್ಟ್ ವೀಕು. ಲೇಖಕ್ ಬುಕ್ಕು ಅದನ್ನು ಮುಚ್ಚಿ ಹೋಗಿತ್ತು, ಅದನ್ನ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಅನೇಕ ಹೆಜ್ಜೆಗಳನ್ನ ಇವತ್ತು ಸಹ ನನ್ನ ಅವಧಿಯಲ್ಲಿ ಏನಾದರೂ ಇವತ್ತು ದಿವಸ ಇದಕ್ಕೆ ಕಾಯಕಲ್ಪ ಕೊಡಬೇಕು, ಇವು ಮುಚ್ಚಿ ಹೋಗಬಾರ್ದು.
ಹುಬ್ಳಿ NGF ಕೂಡ ನಾವು ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಅದೆಲ್ಲ ಹುಬ್ಳಿ NGF ನ ಟ್ರಾನ್ಸ್ಫಾರ್ಮರ್ಸ್ ಏನಿದಾವೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ಹೋಗ್ತಾ ಇದಾವೆ. ಅದು ಇವತ್ತು ದಿವಸ ಬಹಳ ಸಂಕಷ್ಟದಲ್ಲಿದೆ. ಅದು ಒಂದು ಮುಚ್ಚಿ ಹೋಗಬಾರ್ದು, ಅದನ್ನು ಕೂಡ ಬದುಕಿಸಬೇಕಾಗಿರುವಂತ ನಮ್ಮ ಕರ್ತವ್ಯ ನಮಗಿದೆ. ನಾನು ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಆ ಹುಬ್ಳಿ NGFಗೆ ಒಂದು ಟೈಮ್ ಶುರು ಆಗಲಿ ಅಥವಾ BHEL ಜೊತೆ ಆಗಲಿ ಮತ್ತೊಂದ್ರ ಜೊತೆಗೆ ನಾವು ಟೈಪ್ ಮಾಡ್ಕೊಂಡು ಏನಾದ್ರು ಮಾಡಿ ಅದು ಹುಬ್ಳಿ NGF ನ ಉಳಿಸ್ಬೇಕು. ಯಾಕಂದ್ರೆ ಬಿಟ್ಬಿಟ್ರೆ ಅದು ಮುಚ್ಚಿ ಹೋಗ್ಬಿಡ್ತದೆ ಅದು. ಸೊ ಈ ಒಂದು ಇದನ್ನ ಇಟ್ಕೊಂಡಂತ, ಬದ್ಧತೆ ಇಟ್ಕೊಂಡಂತ, ಆಮೇಲೆ ನಮ್ಮ ಪ್ರಶಾಂತ್ ಪಾಪ ಹಗಲು ರಾತ್ರಿ ಅವ್ರು ದುಡಿತಾ ಇದ್ದಾರೆ. MD ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇವತ್ತೊಂದು ದಿವಸ MD ಆಗಿ ಇವತ್ತೊಂದು ಕೆಲಸ ಮಾಡಿ ಇವತ್ತೊಂದು ದಿವಸ ಶ್ರಮ ವಹಿಸ್ತಿದ್ದಾರೆ.